ಅವಿಶಾನ ಫೀಮೇಲ್ ಹಾಕಿದ್ದು ಮೂರು ಮರಿ ಇದು. ನೋಡಿ, ಇದು ಕೆಚ್ಚಲ ನೋಡಿ, ಕೆಚ್ಚಲ ಹಾಲು ಭಾಳ ಒಳ್ಳೆಯ ಹಾಲು ಸರ್. ಮೂರು ಮರಿ ಆರಾಮವಾಗಿ ನಾವು ಇದನ್ನು ಜೋಪಾನ ಆಗುವ ಮಾಡುತ್ತೆ ಇದು. ನಾನು ಬೆಲ್ಗಾಮ್ದಿಂದ Shakti sheep and goat farm ಅಂತು. ಇದು ಅವಿಶಾನ್ ಬ್ರೀಡ್ ಸರ್. ಇದು ಈ ಅವಿಕಾ ನಗರ್ ನಮ್ಮ C S W R I ಮತ್ತು I C ಆರ್ದವ್ರು ಕಂಡು ಹಿಡಿದಿದ್ದು. ಈಗ ನಾರಿಸೋರ್ನ ಹೆಂಗೆ ಮಹಾರಾಷ್ಟ್ರನಲ್ಲಿ ಕಂಡು ಹಿಡಿದ್ರು, ಹಂಗಿದು ಅವಿಶಾನ್ ಅಂಥೇಳಿ ನಮ್ಗೆ ಇದಕ್ಕೆ ಕಂಡು ಹಿಡ್ದಿದ್ದು ಬ್ರೀಡ್ ಇದು. ಹೆಂಗೆ ನಾರಿಸೋರ್ನಿಗೆ ಹೆಂಗೆ ಬೇಸ್ ಇದೆ ಗೆರೋಲು, ಈ ಗೆರೋಲ್ ಪ್ಲಸ್ ಅಲ್ಲಿ ಲೋಕಲ್ ಬ್ರೀಡ್ ಮಾಲ್ಪುರ, ಮಾಲ್ಪುರ ಕ್ರಾಸಿಂಗ್ ಆದಮೇಲೆ ಗೆರೋಲ್ ಪ್ಲಸ್ ಮಾಲ್ಪುರ ಮಾಡಿಕೊಂಡು ಆಮೇಲೆ ಇದಕ್ಕೆ ಪಾಠನ್ವಾಡಿ ಮೇಲ್. ಯಾಕಂದರೆ ಇದು ಅವಳಿ ಜವಳಿ ಮರಿ ಕೊಡೋ ಗುಣಲಕ್ಷಣ ಅದಕ್ಕೂ ಇತ್ತು. ಅದಕ್ಕೆ ಹಾಲಿನ ಪ್ರಾಬ್ಲಮ್ ಹೆಂಗೆ ಬಂತು, ಅದಕ್ಕೆ ಅವರು ಪಾಠನ್ವಾಡಿ ಅಂಥೇಳಿ ಗುಜರಾತ್ ಅನ್ನೋ ಒಂದು ಭಾಳ ಒಳ್ಳೆ ಬ್ರೀಡ್ ಅದು. ಒಳ್ಳೆ ಸ್ಟ್ರಕ್ಚರು, ಒಳ್ಳೆ ಲೆಂತು, ವೇಟ್ ಗೇನು, ಒಳ್ಳೆ ಮಿಲ್ಕು. ಯಾಕಂದರೆ ನಮ್ಮ ಇಂಡಿಯಾನಲ್ಲಿ ಒಳ್ಳೆ ಹಾಲು ಕೊಡೋದು ಕ- ಕುರಿ ಅಂದರೆ ಅದು ಪಾಟನ್ವಾಡಿನೇ. ಎರಡರಿಂದ ಎರಡು, ಒಂದೂವರೆದಿಂದ ಎರಡು ಲೀಟ್ರ್ ಹಾಲು ಕೊಡೋದು ಲಕ್ಷಣ ಇದೆ ಅದಕ್ಕೆ. ಅದಕ್ಕೆ ಅವ್ರು ಏನು ಮಾಡಿದರು, ಸಿ ಎಸ್ ಡಬ್ಲ್ಯೂ ಆರ್ ಆದವರು ಅದರದ್ದು ಕ್ರಾಸಿಂಗ್ ಮಾಡಿಕೊಂಡು ಅವಿಶಾನ್ ಅಂತ ಹೇಳಿ ಇದು ಬ್ರೀಡ್ ಡೆವಲಪ್ ಮಾಡಿದರು. ಈ ಅವಿಶಾನ್ನಲ್ಲಿ ಏನಿದೆ ಅಂದರೆ ಇದು ಎರಡು, ಮೂರು, ನಾಲ್ಕು, ಹೈಯೆಸ್ಟ್ ಐದು ಮರಿ ಕೊಟ್ಟಿದೆ ಇದು. ಇದು ಎಲ್ಲಿ ರಿಸರ್ಚ್ ಸೆಂಟರ್ ಅವಿಕಾ ನಗರ್ನಲ್ಲಿ ಐದು ಐದು ಮರಿ ಹೈಯೆಸ್ಟ್ ಕೊಟ್ಟಿದೆ ಇದು. ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಹಾಲು ಇಷ್ಟು ಇದೆಯಲ್ಲ, ಐದು ಮರಿ ಸರ್ವೈವ್ ಆಗುತ್ತೆ. ಸ್ವಲ್ಪ ಆಫ್ಟರ್ ಒನ್ ಟೂ ಮಂತ್ಸ್ ಅಂದರೆ ಸ್ವಲ್ಪ ಬಾಟಲ್ ಫೀಡಿಂಗ್ ಮಾಡಲೇಬೇಕು. ಯಾಕಂದರೆ ಐದು ಮರಿಗೆ ನಾಲ್ಕು ಮರಿಗೆ ಅಷ್ಟು ಬರ್ತಾ ಬರ್ತಾ ಹಾಲು ಕಡಿಮೆ ಆಗಿಬಿಡುತ್ತೆ, ಅದು ಹಾಲು ಆಗೋದಿಲ್ಲ. ಇದು ರಿಸಲ್ಟ್ ಭಾಳ ಒಳ್ಳೆ ಇದೆ ಇದು ಅವಿಶಾನದ್ದು. ಇದು ಸೌತ್ ಇಂಡಿಯಾನಲ್ಲಿ ನಮ್ಮ ಫಾರ್ಮ್ ರೆಕಮೆಂಡ್ ಮಾಡಿ ನಮಗೆ ಇದನ್ನು ಡೆವಲಪ್ಮೆಂಟ್ಸ್ ಕೊಟ್ಟಿದ್ದಾರೆ. ನಮ್ಮ ಕ್ಲೈಮೇಟಿಗೆ, ನಮ್ಮ ಇಲ್ಲಿ ವಾತಾವರಣಕ್ಕೆ ಇದು ಸೆಟ್ ಆಗಬೇಕು ಮತ್ತು ಇಲ್ಲಿ ವಾತಾವರಣದಾಗ ಆ ಬ್ರೀಡ್ ಡೆವಲಪ್ ಆಗಬೇಕಂತ ಹೇಳಿ ನಮಗೆ ಟೈಅಪ್ ಮಾಡಿಕೊಂಡು ನಮ್ಮ ಫಾರ್ಮಿಗೆ ಇಲ್ಲಿ ಟೈಅಪ್ ಮಾಡಿಕೊಂಡು ನಮಗೆ ಇದನ್ನು ಬ್ರೀಡ್ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಇಲ್ಲಿ ಸೌತ್ ಇಂಡಿಯಾದ ಈ ನಮ್ಮ ಕರ್ನಾಟಕ ಭಾಗದಲ್ಲಿ ಈ ಕ್ಲೈಮೇಟ್ಗೆ ಇದು ಬ್ರೀಡ್ ಸೆಟ್ ಆಗಬೇಕಂತೇಳಿ ನಾವು ಈ ಬ್ರೀಡ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಇಂಥ ಬ್ರೀಡು ಬಾ ಎಲ್ಲಿಯೂ ಇಲ್ಲ. ಯಾಕಂದರೆ ಇದನ್ನು ಇದು ಭಾಳ ಒಳ್ಳೆ ವೇಟ್ಗೇನು ಮತ್ತು ಭಾಳ ಫಾಸ್ಟ್ ಗ್ರೋಯಿಂಗ್ ಬ್ರೀಡ್ ಇದು. ಈಗ ನಮ್ಮ ಹತ್ರ ನೋಡಿ, ಇದು ಮರಿಗಳು ಲೆಂತ್ ನೋಡಿ, ಇದು ಎರಡು ಮೂರು ಎರಡು ಮೂರು ಮರಿಗೂ ಕೊಡ್ತಾ ಇದ್ದಾವೆ. ಈಗ ಒಳ್ಳೆ ನೋಡಿ, ಅಲ್ಲಿ ಒಳಗಡೆ ನೋಡಿ, ಅದು ಮೂರು ಮರಿ ನೋಡಿ, ಅದು ಆ ಕುರಿ ಅಥವಾ ಮರಿ, ಇವು ಮೂರು ಮರಿ ನೋಡಿ, ಆ ಕುರಿನೂ ಆ ಮೂರು ಮರಿನೂ ಮೂರು. ನಮ್ಮ ಹತ್ರ ಈಗ ಹೈಯೆಸ್ಟ್ ಮೂರು ಮೂರು ಮರಿ ಬಂದಿದೆ. ಎರಡು ಎರಡು ಕುರಿ ಮೂರು ಮೂರು ಬಂದು ಮ- ಹಾಕಿದೆ, ಒಂದು ಕುರಿ ಒಂದು ಹಾಕಿದೆ, ಉಳ್ಕಿದ್ದೆಲ್ಲ ಎರಡೆರಡು ಮರಿನ ಹಾಕ್ತಾ ಇದ್ದಾವೆ ನಮ್ಮ ಹತ್ರ. ಇದು ನಾರಿ ಸುವರ್ಣಕ್ಕಿಂತ ಒಳ್ಳೆ ಬ್ರೀಡ್ ಇದು. ಯಾಕಂದರೆ ಇದು ಭಾಳ ಗಟ್ಟಿ ಬ್ರೀಡ್ ಇದು. ಇದಕ್ಕೆ ಕೆಚ್ಚಲ ನೋಡಿ, ಇದನ್ನು ಕೆಚ್ಚಲ ದೊಡ್ಡ ಕೆಚ್ಚಲ ಇದು. ಇದು ಹಾಲು ಜಾಸ್ತಿ. ಇದು ಪಾಟನ್ವಾಡಿ ಕ್ರಾಸ್ ಆದಮೇಲೆ ಏನಾಗಿದೆಯಲ್ಲ, ಇದಕ್ಕೆ ಒಳ್ಳೆ ಒಳ್ಳೆ ಇದು ಕೆಚ್ಚಲ. ಕೆಚ್ಚಲ ಅಂದರೆ ಅಷ್ಟು ಹಾಲು ಬರುತ್ತೆ, ಎರಡೆರಡು ಲೀಟ್ರ್ ಹಾಲು ಕೊಡುತ್ತೆ ಇದು ಕುರಿ.
ಈ ಕೆಚ್ಚಲು ಇದನ್ನು ನೋಡಿದ ಮೇಲೇ ಗುರುತಾಗ್ಬಿಡುತ್ತೆ ಇದು ಯಾವ ರೀತಿ ಕುರಿ ಅಂಥೇಳಿ. ಈ ಕೆಚ್ಚಲು ನೋಡಿ, ಇದು ಇಳಿದು ಒಂದು ತಿಂಗಳಾಗಿದೆ ಕುರಿ, ಅದ್ರ ಕೆಚ್ಚಲ ನೋಡಿ ಸಾಕಷ್ಟು ಹಾಲು ಬರ್ತಾ ಇದೆ. ಅದಕ್ಕೆ ನಾವು ಕೊಡೋ ನ್ಯೂಟ್ರಿಷನಲ್ ಫುಡ್ಡನ್ನು ಆ ಟೈಪು, ಆ ಫುಡ್ ಕೊಟ್ಟರೆ ಅದು ಬರೋದು. ಯಾವುದೋ ಕುರಿ ಇರಲಿ, ಯಾವುದೋ ಒಂದು ಒಂದು ಎನಿಮಲ್ ಇರಲಿ, ನೀವು ಫುಡ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್. ಇದು ಅವಿಶಾನು ಮೇಲ್ ನೋಡಿ ಸರ್, ಬಿ ಬಿ ಮೇಲ್ ಇದು. ಈಗ ನಾವು ಈ ಕ್ರಾಸಿಂಗ್ ಇದೇ ಯೂಸ್ ಮಾಡ್ತಾ ಇದ್ದೀವಿ. ಇದು ಸ್ಟ್ರಕ್ಚರ್ ನೋಡಿ, ಹೈಟ್ ನೋಡಿ. ಇದು ಎರಡು ಹಲ್ಲಿದೆ. ಇದು ಆ್ಯಕ್ಚುಲಿ ಎರಡು ಹಲ್ಲು, ಎರಡು ಹಲ್ಲು, ಎರಡು ಹಲ್ಲು ಮೇಲಿದು. ಈ ಈ ಎರಡು ಹಲ್ಲಿನಲ್ಲಿ ಇಷ್ಟು ಒಳ್ಳೆ ಗ್ರೋತು ನಮ್ಮ ಎಲ್ಲಿ ಬರೋದಿಲ್ಲ. ಇದಕ್ಕೆ ಭಾಳ ಒಳ್ಳೆ ಇದು ಅವಿಶಾನ್ ಬಿ ಬಿ ಫಿಮೇಲ್ ಇದು. ಇದು ಮೂರು ಮರಿ ಹಾಕಿತ್ತಿದು, ಮೂರು ಮೂರು ಹಾಕಿದೆ. ನಮ್ಮ ಹತ್ರ ಸ್ವಲ್ಪ ಮಳಿ ಜಾಸ್ತಿ, ಸ್ವಲ್ಪ ರಾಡಿ ಆಗಿದಾವೆ ಕುರಿ. ಇದು ನೋಡಿ, ಇದು ಕೆಚ್ಚಲ ನೋಡಿ, ಕೆಚ್ಚಲ ಹಾಲು ಭಾಳ ಒಳ್ಳೆಯ ಹಾಲು ಸರ್. ಮೂರು ಮರಿ ಆರಾಮವಾಗಿ ನಾವು ಇದನ್ನು ಜೋಪಾನ ಆಗುವ ಮಾಡುತ್ತೆ ಇದು. ಯಾಕಂದರೆ ಅದು ಭಾಳ ಕುರಿ ಸಾ ಅಂದರೆ ಮರಿಗೆ ಭಾಳ ಒಳ್ಳೆ ರೀತಿಯಿಂದ ಜೋಪಾನ ಮಾಡುತ್ತೆ ಇದು ಕುರಿ. ಇದಕ್ಕೆ ಇದು ಸೇಮ್, ಇದು ಕೆಚ್ಚಲ ನೋಡಿ, ಕೆಚ್ಚಲ ನೋಡಿದರೆ ಗುರುತಾಗ್ಬಿಡುತ್ತೆ ಸರ್. ಸ್ವಲ್ಪ ಕುರಿಗಳು ಏನಾಗಿದಾವೆ, ರಾಡಿ ಆಗಿದಾವೆ. ನಮ್ಮ ಹತ್ರ ಸಿಕ್ಕಾಪಟ್ಟಿ ಮಳೆ ಸರ್ ಇಲ್ಲಿ. ಇದು ನೋಡಿ ಸರ್, ಅವಿಶಾನ ಫಿಮೇಲ್ ಹಾಕಿದ್ದು ಮೂರು ಮರಿ ಇದು. ಇದು C S W R R research ಸೆಂಟರ್ನಲ್ಲಿ ಐದೈದು ಮರಿನೂ ಹಾಕಿದೆ. ನಮ್ಮ ಹತ್ರ ನೋಡಿ ಮೂರು ಮರಿ ಹಾಕಿದೆ. ಇದು ಇಪ್ಪತ್ತು ದಿವಸ ಆಯಿತು ಮರಿ ಹಾಕಿ. ಇದು ಒಳ್ಳೆ ಚೆನ್ನಾಗಿ ಅಂದರೆ ಗ್ರೋತ್ ನೋಡಿ, ಮಿಲ್ಕದು ಏನು ಪ್ರಾಬ್ಲಮ್ ಇಲ್ಲ, ಸೇಮ್ ಸೇಮ್ ಇದನ್ನಲ್ಲಿ ಗ್ರೋತ್ ಆಗ್ತಾ ಇದ್ದಾವೆ. ಇದಕ್ಕೂ ಏನಂದರೆ, ಇದು ಯಾಕೆ ನಾನು ಹೈಲೈಟ್ ತಿರ್ಗಾ ಹೇಳ್ತಾ ಇದ್ದೇನೆಂದರೆ, ಹೊಳ್ಳ ಹೊಳ್ಳ ಮಾಡೋ ಅದು ಯಾಕೆ ಹೇಳ್ತಾ ಇದ್ದೆ ಅಂದರೆ, ಇಲ್ಲಿ ರೈತರುಗಳು ಈ ಟೈಪ್ ಬ್ರೀಡನ್ನ ಅಡಾಪ್ಟ್ ಮಾಡಬೇಕು. ಇದಕ್ಕೇನು ಎಕ್ಸ್ಟ್ರಾ ಏನಿಲ್ಲ, ಮಿಲ್ಕ್ ಅದು ತಾಯಿ ಹಾಲಿಗೆ ಎಷ್ಟು ಬರುತ್ತೆ ಅದರಲ್ಲಿ ಒಳ್ಳೆ ರೀತಿ ಗ್ರೋತ್ ಆಗ್ತಾ ಇದ್ದಾವೆ. ಈಗ ನಮ್ಮ ಹತ್ರ ಆಗಿದ್ದು ಮೂರು ಮರಿ ಒಳ್ಳೆ ರೀತಿ ಗ್ರೋತ್ ಆಗ್ತಾ ಇದೆ. ನಾವು ಏನು ಎಕ್ಸ್ಟ್ರಾ ಮಿಲ್ಕ್ ಕೊಡ್ತಾ ಹಾಲು ಕೊಡ್ತಾ ಇಲ್ಲ, ಬಾಟಲ್ ಫೀಡಿಂಗ್ ಮಾಡ್ತಾ ಇಲ್ಲ. ಈ ರೀತಿಲಿ ಒಳ್ಳೆ ಗ್ರೋತು ನಮ್ಮ ಕಂಡು ಬರ್ತಾ ಇದೆ. ನಾನು ಏನು ಹೈಲೈಟ್ ಮಾಡೋದಂದರೆ, ಈ ಟೈಪ್ ಬ್ರೀಡು ನಮ್ಮ ರೈತರು ಅಥವಾ ನಮ್ಮ ಕರ್ನಾಟಕ ಕುರಿ ಸಾಕಾಣಿಕೆ ಅನ್ನೋ ಅನ್ನೋರು ಏನು ರೈತರು ಇದ್ದಾರಲ್ಲ, ಅವ್ರಿಗೆ ಇದನ್ನು ನಾನು ಇದನ್ನೇ ಕನ್ಸ್ ಇದು ಮಾಡೋದು, ಹೈಲೈಟ್ ಮಾಡೋದಂದರೆ ಈ ಟೈಪ್ ಬ್ರೀಡ್ ಡೆವಲಪ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಇಲ್ಲಿ ಲೋಕಲ್ ಬ್ರೀಡ್ ಇರೋದು ಒಂದೊಂದು ಮರಿ ಕೊಡೋದು, ನಾ ಇದು ಮೂರು ಮರಿ ಕೊಡುತ್ತೆ. ಇಷ್ಟು ಒಂದು ಅಂದರೆ ಮೂರು ಪಟ್ಟು ಪ್ರಾಫಿಟ್ಟು ರೈತರು ಪಡ್ಕೋಬೋದು. ಇದಕ್ಕೇನು ದೊಡ್ಡ ಏನು ಇನ್ವೆಸ್ಟ್ಮೆಂಟ್ ಏನು ಏನಿಲ್ಲ, ಮೇಲ್ ತೊಗೊಂಡು ಅವ್ರು ಪಡ್ಕೊಂಡ್ರೆ ಸ್ವಲ್ಪ ದಿವಸದಿಂದ ಅವ್ರ ಬ್ರೀಡ್ ತಾನೇ ಚೇಂಜ್ ಆಗಿಬಿಡುತ್ತೆ. ಇದಕ್ಕೆ ಮಾಂಸನೂ ಭಾಳ ಒಳ್ಳೆ ಟೇಸ್ಟ್ ಇದೆ. ಬ್ರೀಡ್ ಆ್ಯಾವ್ರೇಜ್ ನೋಡಿ ಹದಿನಾಲ್ಕು ತಿಂಗಳಿನಲ್ಲಿ ಐದು ಐದರಿಂದ ಆರು ಮರಿ ಹಾಕ್ಬೋದು. ನಮ್ಮ ಹತ್ರ ಮೂರು ಮೂರು ಹಾಕ್ತಾ ಇದೆ. ಮೂರು ಮೂರು ಐ ಆರು ಬೇಡ, ಐದು ಮರಿರೇ ಖಂಡಿತ ಆಗುತ್ತೆ. ಐದು ಮರಿ ಹದಿನಾಲ್ಕು ತಿಂಗಳಲ್ಲಿ ಕೊಡೋ ಬ್ರೀಡ್ ಅಂದರೆ ಇದ್ರಿಗಿಂತ ಒಳ್ಳೆಯ ಬ್ರೀಡ್ ನಮ್ಮ ಹತ್ರ ಎಲ್ಲಿಯೂ ಇಲ್ಲ. ಇದನ್ನು ನಾನು ತೊಗೊಂಡು ಬಂದಿದ್ದು ನವೆಂಬರ್ನಲ್ಲಿ, ಇನ್ನೂ ಒಂದು ವರ್ಷ ಆಗಿಲ್ಲ.
ಇಲ್ಲಿ ಬಂದ ಮೇಲೆ ಇದೆಲ್ಲ ಕ್ರಾಸ್ ಮಾಡಿ ಈಗ ಇದು ಮರಿ ಇಲ್ಲಿ ಬರ್ತಾ ಇದ್ದಾವೆ. ಈಗ ಇಲ್ಲೇ ಹುಟ್ಟಿದ್ದೆಲ್ಲ ಮರಿಗಳು ನಮ್ಮ ಕ್ಲೈಮೇಟಿಗೆ ಸರ್ವೈವ್ ಆಗುವಂಗೆ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿ ಕ್ಲೈಮೇಟ್, ಇಲ್ಲಿ ಕ್ಲೈಮೇಟ್ ಭಾಳ ಡಿಫ್ರೆನ್ಸು. ಈಗ ಅಲ್ಲಿಂದ ನಾವು ತಂದಿದ್ದು ಎಮ್ ಟಿ ಇದ್ದ, ಅಂದರೆ ಎಮ್ ಟಿ ಕುರಿ ತಂದಿದ್ದು. ಇಲ್ಲಿ ನಾವು ನಮ್ಗೆ ಇಲ್ಲಿ ಕ್ರಾಸಿಂಗ್ ಮಾಡಿಕೊಂಡು ಈಗ ಮ ಇಲ್ಲಿ ಮರಿ ಇಲ್ಲಿ ಬರ್ತಾ ಇದ್ದಾವೆ. ಈ ಮರಿಗಳು ನಮ್ಮ ಇದ್- ನಮ್ಮ ಕ್ಲೈಮೇಟಿಗೆ ಒಳ್ಳೆ ರೀತಿ ಸೆಟ್ ಆಗುವಂಥದ್ದಂದರೆ ಇದು ಮರಿ ನೋಡಿ. ಇದು ಒಂದು ತಿಂಗಳ ಮರಿ ಸರ್ ಇದು. ಇದು ಇದು ಒಳ್ಳೆ ಗ್ರೋತ್ ಬರ್ತಾ ಇದೆ. ಈ ಟೈಪ್ ಗ್ರೋತ್ ಬರಬೇಕಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಲೋಕಲ್ ನಾವು ಫಾಡರ್ನಲ್ಲಿ ನಾವು ಇದಕ್ಕೆ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಈ ಒಳ್ಳೆ ನ್ಯೂಟ್ರಿಷನ್ ಫುಡ್ಡು, ಒಳ್ಳೆ ಫ- ಕಾಳು ಮತ್ತು ಮೇವು, ಹೊಟ್ಟು ಇದನ್ನು ಕೊಟ್ಟು ನಾವು ಒಳ್ಳೆ ರೀತಿಯಲ್ಲಿ ಇದನ್ನು ಜೋಪಾನ ಮಾಡಿದರೆ ಇಲ್ಲಿ ರಿಸಲ್ಟು ಸೇಮ್ ಬರ ಬರುತ್ತೆ. ಇದಕ್ಕೇನು ಡಿಫ್ರೆನ್ಸ್ ಇಲ್ಲ. ಯಾಕಂದರೆ ಅಲ್ಲಿ ಇದು ಸರ್ವೈವ್ ಆಗಿದೆ ಅಲ್ಲಿ ಕ್ಲೈಮೇಟಿಗೆ. ನಮ್ಮ ಕ್ಲೈಮೇಟಿಗೆ ನಾವು ಇದು ಯಾವಾಗ ಇಲ್ಲಿ ಮರಿಗಳು ಬರ್ತಾ ಇದ್ದಾವೆ, ಇವು ಬಂದು ಅಂದರೆ ನಮ್ಮ ಕ್ಲೈಮೇಟಿಗೆ ಒಳ್ಳೆ ರೀತಿ ಇದು ಸೆಟ್ ಆಗ್ಬೋದು ಮತ್ತು ಆಗತ್ತೆ. ಈಗ ನಮ್ಮ ಹತ್ರ ಮರಿಗಳು ಬಂದಿದ್ದಾವೆ, ಒಳ್ಳೆ ರೀತಿಯೇ ಗ್ರೋತ್ ಆಗ್ತಾ ಇದ್ದಾವೆ. ಇದು ಆ, ನಮ್ಮ ಹತ್ರ ಈಗ ರೈತರು ಯಾವ ರೀತಿಲೇ ಫೀಡಿಂಗ್ ಕೊಡ್ತಾರೆ, ಆ ರೀತಿ ರಿಸಲ್ಟ್ ಇದಕ್ಕೆ ಬರ್ಬೋದು. ಯಾಕಂದರೆ ನಮ್ಮ ನಾವು ಕೊಡೋದು ಫೀಡು, ರೈತರು ಕೊಡೋದು ಫೀಡು ಭಾಳಷ್ಟು ಡಿಫ್ರೆನ್ಸ್ ಆಗುತ್ತೆ. ಫೀಡು ಭಾಳ ಇಂಪಾರ್ಟೆನ್ಸ್ ಇದೆ. ಯಾವ ರೀತಿ ನಾವು ಹಸುಗಳಿಗೆ ಯಾವ ಒಳ್ಳೆ ಫೀಡ್ ಕೊಡ್ತೀವಿ, ಒಳ್ಳೆ ಮಿಲ್ಕ್ ಈಲ್ಡ್ ಮಾಡ್ಕೋತೀವಿ, ಆ ರೀತಿಲೇ ಈ ಕುರಿಗಳಿಗೂ ನಮ್ಮ ಒಳ್ಳೆ ಫೀಡ್ ಕೊಟ್ಟರೆ ಅದು ಒಳ್ಳೆ ಆದಾಯ ಕೊಡುತ್ತೆ, ಒಳ್ಳೆ ವೇಟ್ ಗೇನ್ ಕೊಡುತ್ತೆ, ಒಳ್ಳೆ ಗ್ರೋತ್ ಕೊಡುತ್ತೆ. ಇದು ಭಾಳ ಬೆಸ್ಟ್ ಬ್ರೀಡ್ ಇದೆ ನಮ್ಮ ಇದಕ್ಕೆ, ನಮ್ಮ ಕರ್ನಾಟಕ ಭಾಗಕ್ಕೆ. ಯಾಕಂದರೆ ಇಲ್ಲೇ ನಮ್ಮ ಹೈಯೆಸ್ಟ್ ಕುರಿಗಳು ಸಾಕೋದು ನಮ್ಮ ಕರ್ನಾಟಕನಲ್ಲಿ. ಇಂಥ ಬ್ರೀಡನ್ನು ನಾವು ಡೆವಲಪ್ ಮಾಡಿ ನಮ್ಮ ಇಲ್ಲಿ ಈ ಲೋಕಲ್ ಬ್ರೀಡಿಗೆ ನಾವು ಕ್ರಾಸ್ ಮಾಡಿಕೊಂಡು ಡೆವಲಪ್ ಮಾಡಿದರೆ ನಮ್ಗೆ ಒಳ್ಳೆಯ ಆದಾಯ ಸಿಗ್ಬೋದು ಮತ್ತು ರೈತರು ಭಾಳಷ್ಟು ಇದಕ್ಕೆ ಪ್ರಾಫಿಟ್ ಅಷ್ಟು ಮಾಡ್ಕೋಬೋದು. ಇದು ರಾಜಸ್ಥಾನದ ಭಾಳ ಫೇಮಸ್ ಬ್ರೀಡ್ ಮಾಲ್ಪುರ. ಅದನ್ನು ಬೇಸ್ ಇಟ್ಕೊಂಡು ಈ ಬ್ರೀಡ್ ಡೆವಲಪ್ ಮಾಡಿದ್ದಾರೆ. ಇದ್ರದ್ದು ಮಾಂಸ, ಇದಕ್ಕೆ ಮೀಟು ಭಾಳ ಒಳ್ಳೆ ಟೇಸ್ಟಿ ಇದೆ. ಯಾಕಂದ್ರೆ ರಿಸರ್ಚ್ ಇನ್ಸ್ಟಿಟ್ಯೂಟ್ದವರು ಇದು ಕಂಡು ಹಿಡಿದಾಗ, ಅಂದರೆ ಅದು ಟೇಸ್ಟನ್ನು ಭಾಳ ಕನ್ಸಿಡರ್, ಅದು ಇಂಪಾರ್ಟೆನ್ಸ್ ಕೊಟ್ಟು ಇದು ಬ್ರೀಡ್ ಡೆವಲಪ್ ಮಾಡಿದ್ದಾರೆ. ಭಾಳ ಒಳ್ಳೆ ಮಾಂಸ, ಮೀಟು ಟೇಸ್ಟ್ ಇದೆ ಇದ್ರದ್ದು.